ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ವೀರಭದ್ರೇಶ್ವರಾಯ ನಮಃ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸ್ನೇಹಿತರೆ ನಮಸ್ಕಾರ. ಇವತ್ತು ನಿಮಗೆ ಒಂದು ಒಳ್ಳೆ ದೇವಸ್ಥಾನ, ಐತಿಹಾಸಿಕ ಪುರಾತನ ಹಿನ್ನೆಲೆ ಉಳ್ಳಂತಹ ಒಂದು ಅದ್ಭುತವಾದ ಒಂದು ಪುರಾತನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಈ ಥರ ಒಂದು ಅದ್ಭುತವಾದ ದೇವಸ್ಥಾನನ ನೀವು ಎಲ್ಲೂ ನೋಡಿರಲಿಕ್ಕಿಲ್ಲ. ಯಾಕಂದರೆ ನಮ್ಮ ಕಲೆಗಳ ತವರೂರು, ಕಲಾವಿದರ ಒಂದು ತವರು ಮನೆ ಅಂತಲೇ ಹೇಳಿದ್ರು ತಪ್ಪಾಗಲ್ಲ. ಚಾಮರಾಜನಗರ ಡಿಸ್ಟಿಕ್ಕಲ್ಲಿರುವಂತಹ ಐತಿಹಾಸಿಕ ಪುರಾತನ ದೇವಸ್ಥಾನ ಇದು. ತುಂಬ 2000 ವರ್ಷ ಇತಿಹಾಸವುಳ್ಳಂತಹ ಒಂದು ಪುರಾತನ ದೇವಸ್ಥಾನ, ಅದ್ಭುತವಾಗಿದೆ. ಇಲ್ಲಿ ಎಷ್ಟೋ ಜನ ಇವರು ಬರ್ತಾರೆ, ಟೂರಿಸ್ಟ್ಗಳೆಲ್ಲ ಬರ್ತಾ ಇರ್ತಾರೆ. ಆದರೂ ಕೂಡ ದೇವಸ್ಥಾನ ಇನ್ನೂ ಇಂಪ್ರೂವ್ ಆಗಿಲ್ಲ. ಯಾಕಂದರೆ ನಮ್ಮ ದೇವಸ್ಥಾನದ ದುಡ್ಡನ್ನ ತಗೊಂಡು ಬೇರೆ ಯಾವುದ್ಯಾವುದಕ್ಕೂ ಖರ್ಚು ಮಾಡ್ಕೊತಾ ಇದ್ದಾರೆ ಈಗಿನ ಸರ್ಕಾರಗಳು. ಹಾಗಾಗಿ ದೇವಸ್ಥಾನ ಇಂಪ್ರೂವ್ ಆಗೋಕ್ಕೆ ಆಗ್ತಾಯಿಲ್ಲ. 2000 ವರ್ಷ ಇತಿಹಾಸವುಳ್ಳಂತಹ ಚೋಳರ ಕಾಲದಲ್ಲಿ ಸ್ಥಾಪನೆಯಾದಂತಹ ಒಂದು ವೀರಭದ್ರೇಶ್ವರ ದೇವಸ್ಥಾನ ಚನ್ನಪ್ಪನಪುರ ಅನ್ನೋ ಒಂದು ಊರಲ್ಲಿ ಇರುವಂತಹದ್ದು, ಬೆಟ್ಟದ ಮೇಲೆ ಇದೆ. ಸುಮಾರು ಬೆಂಗಳೂರಿಂದ ಒಂದು 200 ಕಿಲೋಮೀಟ್ರ್ ದೂರ ಇದೆ. ಮೈಸೂರಿಂದ ಒಂದು 70 ಕಿಲೋಮೀಟ್ರ್ ದೂರ ಡಿಸ್ಟೆನ್ಸ್ ಇರುವಂತಹ ಚನ್ನಪ್ಪನಪುರ, ಚಾಮರಾಜನಗರ ಜಿಲ್ಲೆ. ನೋಡಿ ಎಷ್ಟು ರಮಣೀಯವಾಗಿದೆ ದೇವಸ್ಥಾನದ ದೃಶ್ಯಗಳು, ಅದ್ಭುತವಾಗಿದೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ, ಮನಸ್ಸು ತುಂಬಾ ತುಂಬಾ ಖುಷಿ ಪಡುತ್ತೆ ಹೋದರೆ. ಎಲ್ಲ ಏನೇ ಟೆನ್ಷನ್ ಇದ್ರೂ ಕೂಡ ಅಲ್ಲಿ ಹೋದರೆ ಮರ್ತೋಗುತ್ತೆ. ಆ ಥರ ಒಂದು ಇದೆ ವಾತಾವರಣ ಇದೆ. ನಾವು ವೀರಗಾಸೆ ಕಲಾವಿದರು ಎಲ್ಲರೂ ಒಟ್ಟಿಗೆ ಸೇರಿ ಮಂಗಳವಾರ ಹೋದ್ವಿ. ಗಣೇಶ ಕಾರ್ಯಕ್ರಮಗಳೆಲ್ಲ ಬ್ಯುಸಿಯಾಗಿ ತುಂಬ ಸ್ಟ್ರೆಸ್ ಆಗಿತ್ತು. ಹಾಗಾಗಿ ಒಂದು ಪೂಜೆ ಮಾಡ್ಕೊಂಬರೋಣ, ಅಭಿಷೇಕ ಮಾಡಿ, ನಾವೇನೇ ನಿಂತ್ಕೊಂಡು ಎಲ್ಲ ಅಭಿಷೇಕ ಮಾಡಿ, ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಈ ಥರ ಅವಕಾಶಗಳೆಲ್ಲೂ ಸಿಕ್ಕಿರಲಿಲ್ಲ ನಮಗೇನೆ. ಎಲ್ಲ ಥರ ಅಲಂಕಾರ ಮಾಡೋದಾಗಲಿ, ಅಭಿಷೇಕ ಮಾಡೋದಾಗಲಿ. ನೋಡಿ ಗಣೇಶ ದೇವರನ್ನು ತುಂಬ ಪುರಾತನ ಇದಿರುವಂಥದ್ದು, ಈಶ್ವರ ಲಿಂಗ ನೋಡಿ ಈ ಥರ ಅಪರೂಪ ಸಿಗುವಂಥದ್ದು. ಇರುವಂಥ ದೇವಸ್ಥಾನನ ಉಳಿಸ್ಕೊಳಕ್ಕಾಗ್ತಾ ಇಲ್ಲ ನಮ್ಮಲ್ಲಿ. ಗೋಪುರ ಎಲ್ಲ ತುಂಬ ಹಳೆಯದಾಗಿದೆ. ಎಷ್ಟು ಸಾವಿರ ವರ್ಷ ಇರುವಂಥದ್ದು, 12ನೇ ಶತಮಾನದಲ್ಲಿ ಇದಾಗಿರುವಂಥದ್ದು. ನಮ್ಮ ಮೈಸೂರಿನ ಚಾಮರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರುವಂತಹ ದೇವಸ್ಥಾನ ಇದು. ನಮ್ಮ ಮೈಸೂರಿನ ಅರಸರು ಕೊಟ್ಟಂತಹ ಒಂದು ಪಳವಳಿ ಅಪಾರವಾದಂಥ ಎಲ್ಲ ದೇವಸ್ಥಾನಗಳನ್ನ ಇಂಪ್ರೂವ್ ಮಾಡ್ತಾಯಿದ್ರು. ಆದರೆ ಈಗಿನ ಸರ್ಕಾರಗಳು ದೇವಸ್ಥಾನದ ದುಡ್ಡೆಲ್ಲ ತಗೊಂಡು ಅನ್ಯ ಧರ್ಮದವ್ರಿಗೆ ಹೆಲ್ಪ್ ಆಗೋ ಥರ ಇದು ಮಾಡ್ತಿದ್ದಾರೆ. ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳನ್ನ ದುಡ್ಡು ತಗೊಂಡು ಬೇರೆ ಧರ್ಮದವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮ ದೇವಸ್ಥಾನದ ದುಡ್ಡನ್ನು ಅದೇ ದೇವಸ್ಥಾನಕ್ಕೆ ಯೂಸ್ ಆಗೋಂಥದ್ದು ಮಾಡಬೇಕು. ಈ ಥರ ಕೆಲಸಗಳಾಗಬೇಕು. ಈ ಥರ ಅದ್ಭುತ ಕೆಲಸಗಳಾದ್ರೇ ದೇವಸ್ಥಾನಗಳು ಇಂಪ್ರೂವ್ ಆಗೋದು, ಒಂದು ಧರ್ಮ ಉಳಿಯೋದು.
ನಾವು ತುಂಬಾ
ಅದು ಇದು ತುಂಬ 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 ಹಳೆಯ ದೇವಸ್ಥಾನ. ಅದು 32 ಕೈಗಳು ಉಳ್ಳಂತಹ ವೀರಭದ್ರೇಶ್ವರ.
ತುಂಬಾ ಹಳೆಯ ದೇವಸ್ಥಾನ, ಕಾಲದ ದೇವಸ್ಥಾನ,
ನೋಡಿ ಈ ಕಲ್ಲುಗಳು. ಇದು ಹಂಪಿಯಲ್ಲಿ ವಿರೂಪಾಕ್ಷ ದೇವಸ್ಥಾನ ನೋಡಿದಷ್ಟೇ ಖುಷಿಯಾಗುತ್ತೆ, ಅಷ್ಟೊಂದು ಸುಂದರವಾಗಿ ರಮಣೀಯವಾಗಿದೆ.
ರಾಜಗೋಪುರ.
ಹಳೇ ಶಾಸನಗಳು, ಶಿಲಾಯುಗದ ಶಾಸನಗಳ ಥರ ಇರುವಂಥ ಹಳೆ ಹಳೆಯ ಶಾಸನಗಳು ನೋಡ್ತಾ ಇದ್ರೆ ತುಂಬ ನಾವು ಎಲ್ಲೋ ಬಂದ್ಬಿಟ್ಟಿದೀವಿ ಅನ್ನೋ ಥರ ಅನ್ಸುತ್ತೆ. ಇದು ನಮ್ಮ ಕರ್ನಾಟಕದಲ್ಲಿರುವಂಥ ದೇವಸ್ಥಾನನ ಅನ್ನೋಷ್ಟು ಖುಷಿಯಾಗುತ್ತೆ. ನಾವೆಲ್ಲ ಒಟ್ಟಿಗೆ ಅಲ್ಲಿ ಇದು ಮಾಡ್ಕೊಂಡು ಪಂಚಾಮೃತ ಇದೆಲ್ಲ ಮಾಡಿಕೊಂಡು ಅಭಿಷೇಕ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿ ತುಂಬ ಜನ ಭಕ್ತಾದಿಗಳು ಬರ್ತಾರೆ. ಮಂಗಳವಾರ ಸುಮಾರು 3 ಗಂಟೆ 4 ಗಂಟೆ ತನಕ ಅರ್ಚಕರು ಅಲ್ಲಿ ಇರ್ತಾರೆ ದೇವಸ್ಥಾನದಲ್ಲಿ. ನೋಡಿ, ವೀರಭದ್ರೇಶ್ವರ 32 ಕೈಗಳುಳ್ಳಂಥದ್ದು, ಜಡೆ ವೀರಭದ್ರ ಅಂತ. ಹಿಂದೆ ಜಡೆ ಇದೆ. ಪರಮಾತ್ಮ ಶಿವನ, ಪರಶಿವನ ಜಡೆಯಿಂದ ಉದ್ಭವಿಸಿದಂಥ ವೀರಭದ್ರ, ಹಾಗಾಗಿ ಜಡೆ ವೀರಭದ್ರ ಅಂತ ಇದಕ್ಕೆ ಹೆಸರಿದೆ. ಇಲ್ಲಿ ದಕ್ಷ ಬ್ರಹ್ಮನ ಶಿರ ಹರಿದು ಕೈಲಿ ಹಿಡ್ಕೊಂಡಿದ್ದಾರೆ. ಈ ಥರ ಅಪರೂಪ ಸಿಗೋದು.
ಮುಮ್ಮಡಿ ಕೃಷ್ಣರಾಜರ ಕಾಲದಲ್ಲಿ
ಅದನ್ನು ನಮ್ಮ ಅರ್ಚಕರ ಬಾಯಲ್ಲಿ ಕೇಳೋಣ ಬನ್ನಿ.
ಜೀರ್ಣೋದ್ಧಾರ ಆಗಿತ್ತು. ಅದಕ್ಕೆ 1748.
ಎಷ್ಟು ವರ್ಷ ಆಯಿತು ಸ್ಥಾಪನೆ ಆಗಿ?
ಈಗ 500 ವರ್ಷ ಆಗಿದೆ ಜೀರ್ಣೋದ್ಧಾರ ಆಗಿ. ಸ್ಥಾಪನೆ ಚೋಳರ ಕಾಲದಲ್ಲಿ ಆಗಿತ್ತು.
ಚೋಳರ ಕಾಲದಲ್ಲಿ.
ಒಂದು 1000 2000 ಮೇಲಾಗುತ್ತೆ.
ಚೋಳರ ಕಾಲದ
2000 ವರ್ಷ ಮೇಲಾಗಿದೆ ವೀರಭದ್ರೇಶ್ವರ ಇಲ್ಲಿ ಸ್ಥಾಪನೆ ಆಗಿ.
ವೀರಭದ್ರ ಸ್ಥಾಪನೆ ಆದ ಕೃಷ್ಣರಾಜರ ಕಾಲದಲ್ಲಿ ಆವಾಗಲೇ ನಾವು ಬಂದ ಆವಾಗಲಿಂದ ಹೋದ ಸರಿ.
ಹಾಂ. ಅವಾಗಲಿಂದ ಪೂಜೆ ಪುನಸ್ಕಾರ ನಡೀತಾವೆ. ಹಾಂ. ಹ್ಞೂ.
ವಿಶೇಷ ಮಾಮೂಲಿ
ಮಾಮೂಲಿ ಇದು ಈಶ್ವರನ ಜಡೆಯಲ್ಲಿ ಉದ್ಭವ ಜಡೆ ವೀರಭದ್ರ ಅಂತ ದಕ್ಷಿಣ
ಹ್ಞೂ ಹ್ಞೂ ಹ್ಞೂ.
32 ಕೈಲಿ ಈಶ್ವರನ ಜಡೆಯಲ್ಲಿ ಉದ್ಭವ ಜಡೆ ವೀರಭದ್ರ.
ಹ್ಞೂ, ಜಡೆ ವೀರಭದ್ರ. ಹ್ಞೂ.
ಹಿಂದೆ ಜಡೆ ಐತೆ.
ಸೌಮ್ಯ ವಿಗ್ರಹ ಇಲ್ಲ,
ಹ್ಞೂ, ಹಿಂದೆ ಜಡೆ ಐತೆ.
ಜಡೆ ಕಲ್ಲಲ್ಲಿ
ಜಡೆ.
ದೇವಸ್ಥಾನ ಜೀರ್ಣೋದಕ್ಕೆ ಯಾರು ಮುಂದೆ ಬಂದಿರೋದಿಲ್ಲ.
ಎಲ್ಲಿ ಮಹಾರಾಜರು ಮಾಡಿದ್ರು, ಸರ್ಕಾರ ಮಾಡಬೇಕು, ಇದೆಲ್ಲ ಭಕ್ತಾದಿಗಳೇ
ಹ್ಞೂ.
ಸೈಕು ಸೈಕು
ಮಾಡಬೇಕು, ಎಲ್ಲ
ಹೌದು,
ಹೌದೌದು.
ಮಂಗಳೂರು ಒಂದು ಹೇಳಿ ಮಾಡಿಸಿ ವ್ಯವಸ್ಥೆ ಮಾಡ್ತಿದ್ವು.
ಇನ್ನು ತುಂಬಾ ಜನಕ್ಕೆ ಇಲ್ಲಿ ದೇವಸ್ಥಾನ ಆಯ್ತು ಅನ್ನೋದೇ ಗೊತ್ತಿಲ್ಲ ತುಂಬಾ ಜನಕ್ಕೆ.
ಹ್ಞೂ.
ಹೌದು ಹೌದು.
ಸಾಮಾನ್ಯ ಯಾಕೆ ಗೊತ್ತು, ಹಾಸನವಾಡಿ ಕೊಳ್ಳೆಗಾಲ ಬೆಂಗಳೂರಲ್ಲಿ
ಅಲ್ಲ, ಈ ಕಡೆ ಎಲ್ಲ ಈ
ಹೌದು.
ಹೌದು.
ಭಾಗಕ್ಕೆ ಗೊತ್ತು ಇಂಥ.
ಇಲ್ಲೇನಾಗಿದೆ ಅಂದರೆ ಕನ್ವೆನ್ಷನ್ ಬಸ್ಸು ಎಲ್ಲ ಈ ಕಡೆ ಬಾರಿ
ಹೌದು.
ಹಿಂಸೆ, ಬಸ್ಗಳು ರೂಟ್ ಇಲ್ಲ.
15 ಅಡಿ ಎತ್ತರವಿರುವಂತಹ ವೀರಭದ್ರೇಶ್ವರ ಸ್ವಾಮಿ 32 ಕೈಗಳುಳ್ಳ 32
ಅಲ್ಲೇ ಹೋಗ್ಬೋದು. ಪ್ರತಿ ಮಂಗಳವಾರ ವಿಶೇಷ ಪೂಜೆ ನಡೀತದೆ.
ಮಂಗಳವಾರ ವಿಶೇಷ ಬರ್ತಾರೆ ಕಡೆಲ್ಲ ಮಂಗಳವಾರ ಬರೋದು.
ಆಯುಧಗಳನ್ನು ಇಟ್ಕೊಂಡು ತುಂಬ
ಹಾಂ.
ತೇರು ದಿನನಿತ್ಯ
ಅದ್ಭುತವಾಗಿ ನಿಂತ್ಕೊಂಡಿದ್ದಾರೆ.
ತೇರೆಲ್ಲ ಆಗಲ್ವ ಇಲ್ಲಿ?
ಹಾಂ,
ತೇರು ತೇರು
ಒಂದು ಕೈಲಿ
ತೇರಾಗುತ್ತೆ.
ಆಗತ್ತೆ.
ದಕ್ಷ ಬ್ರಹ್ಮನ ಶಿರ,
ವೀರಭದ್ರನೇ ಆಗುತ್ತೆ.
ಹಾಂ.
ಇನ್ನೊಂದು ಕೈಲಿ ಬಾಕು ಕತ್ತಿಗಳೆಲ್ಲ ಇಟ್ಕೊಂಡು,
ಎರಡನೇ ವರ್ಷದಲ್ಲಿ ಏನಾಯಿತು, ಕಾಲು ಸಿಕ್ಕಲ್ವ,
ಹಾಂ.
ಮತ್ತೆ ಕಟ್ಟಾಗಿರೋ ದಕ್ಷ ಬ್ರಹ್ಮನ ತಲೆ ಕಡ್ದೋಗಿರೋದಕ್ಕೇ ಕುರಿ ತಲೆ ಇಟ್ಟು ಪಕ್ಕದಲ್ಲೇ ನಿಲ್ಸ್ಕೊಂಡಿರೋವಂಥದ್ದು.
ಕೆಲವತ್ತೆಲ್ಲ ತೇರು ಹಳ ತೇರು ಹಳ ದುಡ್ಡು ಹೊಸದಾಗಿ ಬೆಂಗಳೂರಲ್ಲಿ ತಂದು ಏನಿತ್ತು ನಡೀತಾ ಮಾಡ್ತಿದ್ರು.
ಈ ಥರ ಒಂದು ದೃಶ್ಯ ಇನ್ನೆಲ್ಲೂ ಸಿಗಲ್ಲ.
ಈಗ ಇದು ಮಾಡ್ಬಿಟ್ರು
ಆ ಥರ ಒಂದು ಅದ್ಭುತವಾಗಿ ಇಲ್ಲಿ
ತೇರು
ಹ್ಞೂ.
ವೀರಭದ್ರೇಶ್ವರ ಗೋಚರಿಸ್ತಾ ಇದ್ದಾರೆ.
ಏನು
ಹ್ಞೂ.
ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಇದು
15 ಅಡಿ
15 ಅಡಿ, 15 ಅಡಿ ವೀರಭದ್ರ,
ತುಂಬ ತುಂಬಾನೇ ಒಂದು
ವಿಗ್ರಹ 9 ಅಡಿ,
9 ಅಡಿ ವಿಗ್ರಹ.
ಖುಷಿಯಾಗುತ್ತೆ. ಅದು ನಾವು ವೀರಗಾಸೆ ಕಲಾವಿದ ಮಿತ್ರರೆಲ್ಲ ಒಟ್ಟಿಗೆ ಸೇರಿ ಒಂದು ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ.
9 ಅಡಿ ವಿಗ್ರಹ ಭವ್ಯ. ಪ್ರತಿಯೊಂದು ಆಯುಧಗಳು 32 ಆಯುಧ ತೆಗೆದುಕೊಂಡು
ಬರೋಕೆ ಬಂದಾಗ ತುಂಬಾನೇ ಒಂದು ಖುಷಿ ಆಗುತ್ತೆ.
ಆಮೇಲೆ
ಅಂಕಲ್, ಒಂಚೂರು ಹಿಂದೆ ಬನ್ನಿ.
ಯಾಕಂದರೆ ಈ ಥರ ಅಪರೂಪ ಸಿಗೋದು.
ವರ್ಷಕ್ಕೊಂದ್ಸರಿ ಜಾತ್ರೆ ಆಯ್ತದೆ.
ಯಾವಾಗಲೂ ವರ್ಕ್ಗಳು ಕೆಲಸಗಳು ಇದ್ದೇ ಇರ್ತವೆ.
ಈಗ ಆಗಿಲ್ಲ, ತೇರಾಗಿಲ್ಲ. ತೇರು ಹೊಸ ಮಾಡ್ತಾರೆ 16.5 ಲಕ್ಷ.
ಮಧ್ಯೆ ಮಧ್ಯೆ ಈ ಥರ ಇದು ಮಾಡಿದಾಗ ಏನೋ ಒಂದು ಸಾರ್ಥಕ ಅನಿಸುತ್ತೆ.
ಸ್ಥಾಪನೆ ಆಗಿ 500 ವರ್ಷ ಆಗಿದೆ.
ಜಾಸ್ತಿ ಆಯ್ತು.
ನಾವು ಸ್ವಾಮಿ ಸೇವೆ ಪ್ರತಿದಿನ ಮಾಡ್ತಾ ಇರ್ತೀವಿ.
ಜೀರ್ಣೋದ್ಧಾರ ಆಗಿ 500.
2000 ವರ್ಷ ಆಗಿದೆ.
ಆದರೂ ಈ ಥರ ಒಂದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಪ್ರತಿ ಒಂದೊಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಥರ ಅಭಿಷೇಕ ಪೂಜೆ ಮಾಡಿದಾಗ ನಾವು ಮಾಡೋ ಒಂದು ಕೆಲಸಕ್ಕೆ ಒಂದು ಅರ್ಥಪೂರ್ಣವಾದ ಒಂದು ಇದು ಸಿಗುತ್ತೆ
ಆಯ್ತು.
ಕರೆಕ್ಟ್ ನೆನಪಿಸಿದಾಗ ಲೈವ್ ಹಾಕ್ಬೇಕು.
ಅನ್ನೋ ಒಂದು ಅಭಿಪ್ರಾಯ. ವೀರಭದ್ರೇಶ್ವರನ.